Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಬನ್ನಿ ಇವತ್ತು ಮನೇಲಿರೋದೇ ಮಿಲೆಟ್ಸು ಮತ್ತು ಐಟಮ್ಸ್ ಹಾಕಿ millets powder ಹೇಗೆ ಸಿಂಪಲಾಗಿ ಮನೇಲಿರೋ ಐಟಮಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನು ಹೀಗೆ ಅದು ಮಿಲೆಟ್ಸ್ ಪೌಡ್ರನ್ನ ಆರ್ಡರ್ ಮಾಡಿ ತರಿಸಿದ್ನಲ್ಲ, ಅದು ಖಾಲಿಯಾಗಿತ್ತು. ಬಟ್ ಇರೋ ಐಟಮಲ್ಲೇ ಹೇಗೆ ಮಾಡೋದು, ಏನೇನು ಐಟಮ್ ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಸದ್ಯಕ್ಕೆ ನಮ್ಮ ಮನೇಲಿ ಲಿಟಲ್ ಮಿಲೆಟ್ಸ್ ಅಂದರೆ ಸಾಮೆ ಇತ್ತು, ಅದೊಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಫಾಕ್ಸ್ ಟೈಲ್ ಅಂದರೆ ನವಣೆ ಇತ್ತು, ಅದನ್ನು ಕೂಡ ಒಂದು ಚಿಕ್ಕ ಬೌಲ್, ಎಲ್ಲ ಎರಡೂ ಕೂಡ ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಎರಡೇ ಇದ್ದಿದ್ದು, ಹಾಗಾಗಿ ಒಂದೆರಡು ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಕಾಳುಮೆಣಸು, ಮೆಂತ್ಯ, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ಇದು ಎರಡು ಸ್ಪೂನು ಮಸೂರ್ ದಾಲ್ ಅಂತಾರಲ್ಲ, ಕೆಂಪು ಮೈಸೂರು ಬೇಳೆ ಅಂತಾರಲ್ಲ ಅದು. ಆಮೇಲೆ ಎರಡು ಸ್ಪೂನ್ ಹೆಸ್ರು ಕಾಳು, ಎರಡು ಸ್ಪೂನ್ ಹೆಸ್ರು ಬೇಳೆ, ಒಂದು ಸ್ಪೂನ್ ಅಗಸೆ ಬೀಜ, ಮತ್ತು ಒಂದು ಹತ್ತು ಬಾದಾಮಿ ತೊಗೊಂಡಿದ್ದೀನಿ, ಒಂದು ಏಳರಿಂದ ಎಂಟು ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಇನ್ನೆಲ್ಲ ಸೀಡ್ಸ್ ಅದು ಇದು ಇದ್ದರೆ ಎಲ್ಲ ಹಾಕ್ಬೋದು. ನಾನು ಏನಿತ್ತು ಮನೇಲಿ ಅದನ್ನೇ ಹಾಕಿ ಇವತ್ತು millets powder ಮನೇಲಿ ಸಿಂಪಲಾಗಿ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ತೋರಿಸ್ತೀನಿ ಬನ್ನಿ. ಜಸ್ಟ್ ನಾವು ಏನಿರುತ್ತೆ ಅದು ಹಾಕೊಂಡು ಕೂಡ ಮಾಡ್ಕೊಬೋದು. ಇಷ್ಟು ಹಾಕ್ಕೊಂಡು ಪೌಡ್ರು ಮನೇಲೇ ಮಿಕ್ಸಿಲೇ ಮಾಡ್ತೀನಿ. ಮಿಕ್ಸಿಲೇ ಮಾಡಿ ನಾವು ಅದನ್ನು ಜರಡಿ ಇಟ್ಕೊಂಡು ಒಂದು ಏರ್ ಟೈಟ್ ಡಬ್ಬಿಗೆ ಹಾಕಿಟ್ಕೊಂಡ್ರೆ ಅದು ಎಷ್ಟು ದಿನ ತನಕ ನಾವು ಯೂಸ್ ಮಾಡ್ತೀವಿ ಅಲ್ಲಿ ತನಕ ಬರುತ್ತೆ. ಮತ್ತು ನ್ಯಾಚುರಲಾಗಿ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಮನೇಲಿ ಮಾಡೋದ್ರಿಂದ. ಈ ಮಿಲೆಟ್ಸ್ಗಳೆಲ್ಲ ತುಂಬ ಒಳ್ಳೇದಲ್ವ, ಹಾಗಾಗಿ ನಾನು ಕೂಡ ಅವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಇವೆರಡು ತಂದಿಟ್ಕೊಂಡಿದ್ದೆ, ಬಿಸಿಬೇಳೆಭಾತ್ ಮಾಡಲಿಕ್ಕಾಗಲಿ, ಉಪ್ಪಿಟ್ಟು ಮಾಡಲಿಕ್ಕಾಗಲಿ, ಕಿಚಡಿ ಮಾಡ್ತೀನಿ, ತುಂಬ ವೆರೈಟೀಸ್ ಮಾಡ್ತೀನಿ. ಹಾಗಾಗಿ ತಂದಿಟ್ಕೊಂಡಿದ್ನಲ್ಲ, ಸ್ವಲ್ಪ ಸ್ವಲ್ಪ ಇತ್ತು. millets powder ಖಾಲಿಯಾಗಿದ್ದ ಸಲುವಾಗಿ ನೋಡೋಣ ಇದನ್ನು ಟ್ರೈ ಮಾಡೋಣ ಅಂತ ಅಂದರೆ ಮಾಡ್ತಾ ಇರ್ತೀನಿ. ನಿಮ್ಗೆ ತೋರಿಸಿರ್ಲಿಲ್ಲ, ತೋರಿಸ್ತಾ ಇದೀನಿ ನೋಡಿ. ಇದೇನಿಲ್ಲ, ಒಂದು ಪಾತ್ರೆ ಇಟ್ಕೋಬೇಕು, ಸ್ವಲ್ಪ ದಪ್ಪ ತಳದ ಇಟ್ಕೋಬೇಕು. ಹಾಗಾಗಿ ನಾನು ಇದು ಕುಕ್ಕರ್ ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ತಳ ದಪ್ಪ ಇರುತ್ತಲ್ವ ಹಾಗಾಗಿ. ಮತ್ತು ಇದು ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು, ಏನು ತುಂಬ ಸೀದೋಗಂಗೆ ಕಲರ್ ಚೇಂಜ್ ಆಗಂಗೆಲ್ಲ ಏನೂ ಬೇಡ. ಸ್ವಲ್ಪ ಪಾತ್ರೆ ಬಿಸಿ ಆದಮೇಲೆ ನಾನು ಒಂದು ಮಿಲೆಟ್ಸ್ನ ಹಾಕೋತಾ ಇದ್ದೀನಿ. ಎಲ್ಲ ಸಪ್ ಸಪ್ರೇಟ್ ಹುರ್ಕೊಂಡ್ರೆ ಸ್ವಲ್ಪ ಬೆಟರ್ ಅನಿಸುತ್ತೆ, ಸ್ವಲ್ಪ ಚೆನ್ನಾಗಿ ಹುರ್ಕೊಬೋದು ನಾವು. ಇದನ್ನು ಹಾಗೆ ಸ್ವಲ್ಪ ಕೈ ಆಡಿಸಿ ಫ್ರೈ ಮಾಡ್ಕೊತಾ ಇರಬೇಕು. ತುಂಬ ಕಲರ್ ಇಲ್ಲ ಏನು ಚೇಂಜ್ ಆಗೋದು ಬೇಡ, ಜಸ್ಟ್ ನಿಮ್ಗೆ ಗೊತ್ತಾಗುತ್ತೆ. ಜಸ್ಟ್ ಫ್ರೈ ಆದರೆ ಅದು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನಾನು ಇದನ್ನು ಇದನ್ನೆಲ್ಲ ಸಪ್ರೇಟ್ ಹುರ್ಕೊತೀನಿ, ಅಕ್ಕಿ ಇದೆಲ್ಲ ಸಪ್ರೇಟ್ ಹುರ್ಕೊತೀನಿ, ಇದಿಷ್ಟೆಲ್ಲ ಒಂದೇ ಸಲ ಹುರ್ಕೊತೀನಿ. ಡ್ರೈ ಫ್ರೂಟ್ಸ್ ಲಾಸ್ಟಲ್ಲಿ ಹುರಿದು ಲಾಸ್ಟಲ್ಲಿ ಹಾಕ್ತೀನಿ. ಅದು ಯಾವಾಗ ಹಾಕಬೇಕು ಹೇಗೆ ಹಾಕಬೇಕು ಅಂತ ತೋರಿಸ್ತೀನಿ. ಏನಾದ್ರು ನಿಮ್ಗೆ ಇಷ್ಟ ಇದ್ದರೆ ಇದಕ್ಕೆ ಕಡಲೆಕಾಯಿ ಬೀಜ ಹಾಕೋಬೋದು, ಎಳ್ಳು ಬಿಳಿ ಎಳ್ಳು ಹಾಕೋಬೋದು. ನಂಗೆ ಅದೆಲ್ಲ ಇಷ್ಟ ಇಲ್ಲ, ಅದು ಹಾಕಿದ್ರೆ ಸ್ವಲ್ಪ ನನಗೆ ಪಿತ್ತ ಥರ ಆಗುತ್ತೆ. ಹಾಗಾಗಿ ಅದು ಅವ್ರವ್ರ ಟೇಸ್ಟು ಅವ್ರವ್ರ ಇಂಟ್ರೆಸ್ಟು, ಯಾವ್ದು ಇಷ್ಟ ಆಗುತ್ತೆ ಅದು ಹಾಕೋಬೋದು. ನನಗೆ ಇಲ್ಲಿ ಯಾವ್ದು ಅಲರ್ಜಿ ಇಲ್ಲ ಐಟಮ್ಸು ಅದು ಹಾಕ್ಕೊಂಡೇ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಕೂಡ ಮನೇಲೇ ಮಾಡ್ಕೊಬೋದಲ್ಲ. ಇದಕ್ಕೆ ಗೋಧಿ ರಾಗಿ ಕೂಡ ಯೂಸ್ ಮಾಡ್ಕೊಬೋದು. ನಾನೇನಕ್ಕೆ ರಾಗಿ ಗೋಧಿ ಎಲ್ಲ ಯೂಸ್ ಮಾಡ್ತಿಲ್ಲ ಅಂತ ಹೇಳಿದ್ರೆ, ನಾವು ಮುದ್ದೆ ಡೈಲಿ ತಿಂತಾ ಇರ್ತೀವಿ, ಚಪಾತಿ ತಿಂತಾ ಇರ್ತೀವಿ, ಹಾಗಾಗಿ ಹಾಕಿಲ್ಲ. ಮತ್ತು ಅಕ್ಕಿನೂ ಕೂಡ ಹಾಕಿದ್ರು ಪರವಾಗಿಲ್ಲ, ಬಟ್ ಅದೇ ಸ್ವಲ್ಪ ಗಂಜಿಗೆ ಸ್ವಲ್ಪ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರಲಿ ಅಂತೇಳಿ ಅಕ್ಕಿ ಹಾಕ್ತಾಯಿದ್ದೀನಿ ಅಷ್ಟೇ. ಇಲ್ಲಾಂದರೆ ಅಕ್ಕಿ ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ, ಯಾಕಂದ್ರೆ ನಾವು ದಿನ ಬಳಕೆಯಲ್ಲಿ ಬಳಸೋದ್ರಿಂದ ಅದು ಕೂಡ ಅವಶ್ಯಕತೆ ಇರಲ್ಲ ಅಂತಲೇ ಹೇಳ್ಬೋದು.
ನೋಡಿ, ಬಿಸಿ ಆಗಿದೆ ಚೆನ್ನಾಗಿ, ಇನ್ನು ಸ್ವಲ್ಪ ಬಿಸಿ ಆಗಲಿ. ಇದನ್ನು ನಾನು ಬಿಸಿಯಾಗಿದೆ, ಇದನ್ನ ಒಂದು ತಟ್ಟೆಗೆ ನಾನು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಈ ಮಿಲೆಟ್ಸ್ ಹಾಕೋತಾ ಇದ್ದೀನಿ. ಅದು ಪಾತ್ರೆ ಕಾದಿರೋದ್ರಿಂದ ಇನ್ನೇನು ಜಾಸ್ತಿ ನಾವು ವೆಯ್ಟ್ ಮಾಡೋವಂಗಿಲ್ಲ, ಬೇಗ ಬೇಗ ಆಗೋಗ್ಬಿಡುತ್ತೆ, ಬಿಸಿ ಆಗೋಗ್ಬಿಡುತ್ತೆ. ಎಲ್ಲನೂ ಕೂಡ ಹೀಗೆ ಮಾಡ್ಕೋಬೇಕು. ಇದು ನೋಡಿ, ಇದು ಮೂರು ಕಾಳನ್ನು ಕೂಡ ಹಾಕ್ಕೊಂಡು ಇದು ಸ್ವಲ್ಪ ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಯಾಕಂದರೆ ಹಸಿ ವಾಸನೆ ಬಂದರೆ ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಇದು ಫ್ರೈ ಮಾಡಲೇಬೇಕು. ನೋಡಿ, ಇದು ಹೇಗೆ ಕಲರ್ ಚೇಂಜ್ ಆಗಿ ಸ್ವಲ್ಪ ಸ್ಮೆಲ್ ಘಮ್ ಅಂತ ಬರಬೇಕು, ಅಲ್ಲಿವರೆಗೂ ಕೂಡ ಹುರ್ಕೊಂಡು ಎಲ್ಲ ಆರಕ್ಕಿಡ್ತಾ ಇದ್ದೀನಿ. ಮತ್ತು ನಾನೊಂದು ಮರ್ತಿದ್ದೆ, ಇದಕ್ಕೆ ಜೀರಿಗೆ ಮತ್ತು ಸೋಂಪು ಹಾಕಬೇಕು, ಯಾಕೆಂದರೆ ಜೀರ್ಣಕಾರಿ ಅಲ್ವಾ, ಹಾಗಾಗಿ ನಾನು ಜೀರಿಗೆ ಮತ್ತು ಸೋಂಪು ಮರ್ತಿದ್ದೆ. ಹಾಗಾಗಿ ಇದು ಕೂಡ ಆ್ಯಡ್ ಮಾಡಿ ಇದಿಷ್ಟನ್ನೇ ಜೀರಿಗೆ, ಸೋಂಪು, ಮೆಣಸು ಮತ್ತು ಮೆಂತ್ಯ ಇಷ್ಟನ್ನು ಒಂದು ಸಲ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇದನ್ನು ಮಾತ್ರ ಬಾದಾಮಿ, ಗೋಡಂಬಿ ಮತ್ತು ಏಲಕ್ಕಿ, ಅಗಸೆ ಬೀಜ ಇಷ್ಟನ್ನು ಮಾತ್ರ ಒಂದು ಸಲ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟನ್ನು ಹಾಕಿ ನಾವೆಲ್ಲನೂ ಕೂಡ ಅಷ್ಟೇ ಡ್ರೈ ರೋಸ್ಟ್ ಮಾಡಬೇಕು. ಯಾವುದಕ್ಕೂ ಕೂಡ ಎಣ್ಣೆ ಆಗಲಿ ತುಪ್ಪ ಆಗಲಿ ನಾನು ಏನು ಕೂಡ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಶಕ್ತಿವರ್ಧಕ, ಸುಸ್ತು, ನಿಶಕ್ತಿಗೆ. ನೋಡಿ, ಇದು ಅಗಸೆ ಬೀಜ ಹಾಕಿದ ತಕ್ಷಣ ಸಿಡಿತಾ ಇದೆ, ಬಿಸಿ ಕಾದಿದೆ ಅಲ್ವ ಪಾತ್ರೆ, ಹಾಗಾಗಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಸ್ವಲ್ಪ ತಣ್ಣಗಾಗಬೇಕು. ಮಿಕ್ಸಿ ಜಾರ್ಗೆ ಹಾಕಿ ನಾವು ಗ್ರೈಂಡ್ ಮಾಡಿಕೊಂಡು ಜರಡಿ ಆಡಬೇಕಲ್ವ, ಹಾಗಾಗಿ ಸ್ವಲ್ಪ ಆರಿಸ್ಕೊಳ್ಳೋಣ. ಏನೊಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮನೇಲೇ ನಾವು ಈ ಥರ ಪೌಡರೆಲ್ಲ ರೆಡಿ ಮಾಡ್ಕೊಬೋದು. ಇದಕ್ಕೆ ನಾವು ಬೇಕಿದ್ದರೆ ಪಂಪ್ಕಿನ್, ಇದು ಕುಂಬಳಕಾಯಿ ಬೀಜ, ಕರ್ಬೂಜದ್ದು, ಕಲ್ಲಂಗಡಿದು, ಈ ಥರ ಎಲ್ಲ ಸೀಡ್ಸ್ ಕೂಡ ನಾವು ಇದು ಮಾಡ್ಕೊಬೋದು, ಹಾಕೊಬೋದು. ನಾನು ಇರೋದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಮಾತ್ರ ನಾವು ಬಾದಾಮಿ, ಗೋಡಂಬಿ ಮತ್ತು ಏಲಕ್ಕಿ, ಅಗಸೆ ಬೀಜ ಇದೆ ನೋಡಿ, ಅದನ್ನು ಸಪ್ರೇಟಾಗಿ ಗ್ರೈಂಡ್ ಮಾಡಿ ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದನ್ನು ಕೂಡ ಹೇಗೆ ಮಾಡಬೇಕು ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಇದು ಆರಲಿ, ತಣ್ಣಗಾಗಲಿ ಸ್ವಲ್ಪ. ಫ್ರೆಂಡ್ಸ್ ನೋಡಿ, ಇದು ರೂಮ್ ಟೆಂಪ್ರೇಚರ್ ಬಂದಿದೆ, ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಬಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಜರಡಿ ಆಡ್ಕೊತೀನಿ ಇವಾಗ. ಅಷ್ಟು ಪರ್ಫೆಕ್ಟಾಗಿ ನುಣ್ಣಗೆ ಹಾಕಲ್ಲ, ಅದಕ್ಕೆ ನಾವು ಜರಡಿ ಆಡ್ಕೊಬೇಕು.
ಇದನ್ನು ಇನ್ನೊಂದ್ಸಲಿ ಬೇಕಾದರೆ ನಾವು ಗ್ರೈಂಡ್ ಮಾಡ್ಕೋಬೋದು. ಇನ್ನು ಏನು ಮಿಕ್ಕಿರುತ್ತೆ ಅದನ್ನ ಬೇಕಾದ್ರೆ ನಾವು ಬಾಡಿ ಸ್ಕ್ರಬ್ ಕೂಡ ಆಗಿ ಯೂಸ್ ಮಾಡ್ಬೋದು, ಸ್ನಾನಕ್ಕೆಲ್ಲ ಯೂಸ್ ಮಾಡ್ಕೊಬೋದು, ಏನು ತೊಂದರೆ ಆಗಲ್ಲ. ನೋಡಿ, ಇದಿಷ್ಟಿನ್ನೂ ಮಿಕ್ಕಿದೆ, ಇದನ್ನು ಮತ್ತೆ ನಾನು ಇದರೊಳಗೆ ಹಾಕ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಸಿಕ್ಕಿದೆ, ಇದು ಪೌಡ್ರ್ ಸಿಕ್ಕಿದೆ ನಿಮಗೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ, ಸ್ಮೆಲ್ ಕೂಡ, ಅರೋಮಾ ಕೂಡ ತುಂಬ ಚೆನ್ನಾಗಿದೆ. ಸ್ಟಾರ್ಟ್ ಫ್ರೆಂಡ್ಸ್, ಇದಿತ್ತು ನೋಡಿ ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ, ಏಲಕ್ಕಿ ಮತ್ತು ಅಗಸೆ ಬೀಜ, ಇಷ್ಟನ್ನು ಕೂಡ ಹಾಗೆ ರುಬ್ಕೊಳ್ಳೋಣ. ಇದನ್ನೇನು ನಾವು ಜರಡಿ ಆಡೋದು ಬೇಡ, ಹಾಗೆ ಎಷ್ಟಾಗುತ್ತೆ ಅಷ್ಟು ಪುಡಿ ಮಾಡಿ ಮಿಕ್ಸ್ ಮಾಡೋದು ತೋರಿಸ್ತೀನಿ ಹೇಗೆ ಅಂತ. ಹೀಗೆ ಪುಡಿ ಮಾಡಿಕೊಂಡು ಇದನ್ನ ಜಸ್ಟ್ ಹಿಂಗೆ ಮಿಕ್ಸ್ ಮಾಡಿಕೊಂಡು, ಇದೇನು ಜರಡಿ ಆಡೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ಇದಾಗಿರುತ್ತೆ. ಇದನ್ನು ನಾವೀಗ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆರಿಸ್ಬೇಕು, ಫುಲ್ಲು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಏರ್ ಟೈಟ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ನಾವು ಒಂದು ತಿಂಗಳಲ್ಲ ಎರಡು ತಿಂಗಳ ತನಕ ಆರಾಮ್ಸೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಆ್ಯಂಡ್ ಟೇಸ್ಟಿ, ಮತ್ತು ಫ್ಲೇವರ್ ಕೂಡ, ಸ್ಮೆಲ್ಲು, ಅರೋಮ ಎಲ್ಲ ಕೂಡ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮನೆ ಟ್ರೈ ಮಾಡಿ. ಏನೊಂದು ಒಂದು ಹಾಫ್ ಆನ್ ಅವರ್ ಆದರೆ ಬೇಕಾದಷ್ಟು ಮನೇಲೇ ಮಾಡ್ಕೋಬೋದು ನಾವಲ್ವಾ. ನೋಡಿ, ಇದು ಈ ಥರ ಏರ್ ಟೈಟ್ ಡಬ್ಬಿಗೆ ಹಾಕಿ ಮಾಡ್ಕೊತಾ ಇದ್ದೀನಿ. ಹೇಳ್ದಂಗೆ ಒಂದು ತಿಂಗಳು ಎರಡು ತಿಂಗಳು ಈ ಥರನೂ ಕೂಡ ಓಪನ್ ಮಾಡಿ ಯೂಸ್ ಮಾಡ್ಬೋದು, ಇಲ್ಲ ಸ್ಪೂನ್ಸಿಂದನೂ ಕೂಡ ಯೂಸ್ ಮಾಡ್ಬೋದು. ಮತ್ತು ನಾನು ಗಂಜಿನೂ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನನ್ನ ಜೊತೆಗೆ. ನೋಡಿ, ಇದು ಮೂರು ಗ್ಲಾಸ್ ನೀರು, ಮೂರು ಜನಕ್ಕೆ ಮೂರು ಗ್ಲಾಸ್ ನೀರು ಹಾಕಿದ್ದೀನಿ. ಅದಿದು ದೊಡ್ಡ ಸ್ಪೂನ್ ತೊಗೊಂಬಿಟ್ಟಿದ್ದೀನಿ, ಚಿಕ್ಕ ಸ್ಪೂನ್ ಆಗಿದ್ರೆ ಒಂದೊಂದು ಸ್ಪೂನ್ ಸಾಕಾಗಿರ್ತಿತ್ತು. ನೋಡಿ, ಈ ಥರ ಹಾಕಿ ಹಾಕಿದ ತಕ್ಷಣವೇ ಈ ಥರ ಮಿಕ್ಸ್ ಮಾಡಬೇಕು. ನಿಮಗೆ ಇದಕ್ಕೆ ಸಾಲ್ಟ್ ಬೇಕಿದ್ರೆ ಸಾಲ್ಟ್ ಹಾಕೊಬೋದು, ಇಲ್ಲ ಮಕ್ಕಳು ಕೊಡೋದಿದ್ರೆ ಬೆಲ್ಲ ಹಾಕ್ತೀನಿ ಅಂದರೆ ಬೆಲ್ಲನೂ ಕೂಡ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಫ್ರೆಂಡ್ಸ್, ಇದನ್ನ ಹಾಲಾಕಿ ಕೂಡ ಮಾಡ್ಬೋದು. ನಾನು ಜಸ್ಟ್ ನೀರು ಹಾಕಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಇನ್ಸ್ಟೆಂಟಾಗಿ ಹೆಲ್ತಿಯಾಗಿರುವಂಥದ್ದು ಮಿಲೆಟ್ಸ್ ಗಂಜಿ ಪೌಡ್ರ್ ಮಾಡಿಕೊಂಡು ನಾವು ಗಂಜಿನ ಮನೇಲೇ ಮಾಡಿಕೊಂಡು ಕುಡಿಬೋದು. ಮತ್ತು ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸೋದನ್ನ ದಯವಿಟ್ಟು ಮರಿಬೇಡಿ. Thank you, bye friends.